ಅಲ್ಲ ಸರ್ ಏನ್ ಎಡ್ಡು ಅಂದ್ರ ಏನ್ರಿಡ್ಡು ಮಾಸ್ತರೇ ಜಗಳೂ ಮಾಸ್ತರ್ ಜಗಳೂರಿ ಸಂಬಂಧಿನ ಸಮಾಧಾನ ಮಾಡಿಬಿಟ್ರು ಅವರು ಅವರು ನಂದು ವಿಚಾರ ಮಾಡ್ಲಿಲ್ಲ ಒಟ್ಟು ಜಗಳ ಸಂಪಾಬೇಕಾಗಿತ್ತು ಮುತ್ತು ರಕ್ಷಕ ಸಿಗಬೇಕಾಗಿತ್ತು ಯಾಕ ಅವ್ರ ಅಟ್ಟ ಗಟ್ಟಿದಿಂದ ಹೇಳ್ತಾರಪ್ಪ ಅಂತ ಕೇಳಿದ್ರೆ ಬಸ್ಸನ್ನ ಈಗ ಯಾರಿಗೂ ಗೊತ್ತದ ಇಲ್ಲೋ ಗೊತ್ತಿಲ್ಲ ಹಿಡ್ಕಲ ಗಂಟಿ ಮಾಸ್ತರ್ ಮನಿ ಅಂದ್ರ ನಮ್ಮ ಅಪ್ಪನ ಅವ ಅಂದ್ರ ನಮ್ಮ ಆಯಿ ತವ್ರ ಮನಿ ಅದ ಹೌದು ನಾ ಸಣ್ಣಾಗಿರ್ತಾಗ ನಮ್ಮ ಆಯಿ ಕರ್ಕೊಂಡ್ ಹೋಗುದು ಬರೋದು ಮಾಡ್ತಿದ್ಳು ಹಂಗ ನೋಡಿ ಅವ್ರ ಇದನ್ನ ಹೇಳ್ಯಾರ ಅದಕ್ಕೆ ದಯವಿಟ್ಟು ಯೂಟ್ಯೂಬ್ ಅನ್ನ ಹೋಗ್ರಿ ಜಗತ್ನಾಗ ನಿಮ್ಮಿಂದ ಒಂದಿಟ್ಟು ಹೆಸರು ಉಳ್ದದ

ખ ખ ખ ખ ખ ખ ખ ખ